Hey guys, so many ಡೇಸಿಂದ ನಾನು ಲಾಗ್ ಮಾಡಿರಲಿಲ್ಲ. ಸೊ ಕೆಲವು ರೀಸನ್ಸಿಂದ ಲಾಗ್ ಮಾಡಿರಲಿಲ್ಲ. ಸೊ ಇನ್ಮೇಲೆ ಲಾಗ್ ಖಂಡಿತ ಡೈಲಿ ವ್ಲಾಗ್ ಮಾಡೇ ಮಾಡ್ತೀನಿ. ಆದಷ್ಟು ನನಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಗೈಸ್, ಬೆಳಿಗ್ಗೆ ಎದ್ದಿದ ತಕ್ಷಣ ಟಿಫನ್ ಏನಪ್ಪ ಮಾಡೋದು ಅಂತ ಕನ್ಫ್ಯೂಸಲ್ಲೇ ಇದ್ದೆ. ಸೊ ಸಂಡೇ ಅಲ್ವಾ, ಸಂಡೇ ಅಂತ ನೆನಪಾಗೋದ್ರೆ, ಸಂಡೇ ಅಂದರೆ ನೆನಪಾಗೋದು ಏನು ಹೇಳಿ, ಏನಾದರೂ ಸ್ಪೆಷಲಾಗಿ ಮಾಡಬೇಕು ಅಂತ ಅಲ್ವಾ. ಸೊ ನಾನ್ ವೆಜ್ ಮಾಡೋಣ, ಸಾಂಬಾರು ಮಾಡೋಣ, ಇಲ್ಲ ಚಾಪ್ಸ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಸೊ ಸಾಂಬಾರು ಮಾಡೋಣ ಹಾಂ ಅಂದ್ಬಿಟ್ಟು ಮಧ್ಯಾಹ್ನಕ್ಕೂ ಅದೇ ಆಗುತ್ತೆ ಅಂದ್ಬಿಟ್ಟು ಸಾಂಬಾರಿಗೆ ನಾನು ಎಲ್ಲ ರೆಡಿ ಮಾಡ್ಕೋತಿದ್ದೆ. ಸಾಂಬಾರಿಗೆ ಆ್ಯಂಡ್ ಆಲ್ಮೋಸ್ಟ್ ಇದು ಐಟಮ್ಸ್ ಸ್ವಲ್ಪ ಇತ್ತು ಮನೇಲಿ. ಸೊ ಅಂಗಡೀಲಿ ಕೊತ್ತಂಬರಿ ಮತ್ತು ಪುದೀನ ಅವೆಲ್ಲ ತರಿಸ್ಬೇಕಿತ್ತು. ಸೊ ಅದನ್ನು ತರಿಸ್ಬಿಟ್ಟು ಆ್ಯಂಡ್ ಇನ್ನೂ ಚಿಕನ್ ತೊಗೊಬಂದಿಲ್ಲ. ಸೊ ಅದನ್ನು ಅಷ್ಟರಲ್ಲಿ ನಾನು ಮಸಾಲ ರುಬ್ಕೊಳ್ಳೋಣ ಎಲ್ಲದಕ್ಕೂ ಅಂದ್ಬಿಟ್ಟು ನಾನು ಕೊತ್ತಂಬರಿ ಮತ್ತು ಪುದೀನನ ಚೆನ್ನಾಗಿ ಇದು ಬಿಡಿಸ್ಬಿಟ್ಟು ಅದನ್ನು ತೊಳೆದ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಈರುಳ್ಳಿ ಈರುಳ್ಳಿನ ಒಂದೆರಡು ಕಟ್ ಮಾಡ್ಕೋಬೇಕು. ಒಂದು ಈರುಳ್ಳಿ ಎರಡು ಈರುಳ್ಳಿನ ತೊಗೊಂಡು ಕಟ್ ಮಾಡ್ಕೋತಿದ್ದೀನಿ ನಾನಿಲ್ಲಿ. ಸೊ ಈರುಳ್ಳಿನ ಆ ಥರ ಆ ರೀತಿ ಶೇಪಲ್ಲಿ ಕಟ್ ಮಾಡಿಕೊಂಡು ಹಾಕೋಬೇಕು. ಸೊ ಗೈಸ್, ನಾನು ಚಿಕನ್ ಸಾಂಬಾರಿಗೆ ಏನೇನು ಹಾಕಬೇಕು ಅಂತನ್ನೆಲ್ಲ ನಾನು ಹಿಂದಿನ ವ್ಲಾಗಲ್ಲಿ ನೀವು ನೋಡಿದ್ರೆ ಸಿಗುತ್ತೆ, ಚಿಕನ್ ಸಾಂಬಾರು ಯಾವ ಯಾವ ರೀತಿ ಮಾಡೋದು ಅಂತ. ಅದರಲ್ಲಿ ನೀವು ಹೋಗಿ ಚೆಕ್ ಮಾಡ್ಕೋಬೋದು. ನಾನಿಲ್ಲಿ ಬರೀ ಸಾಂಬಾರು ಮಾಡೋದಕ್ಕೆ ಏನೇನು ತೊಗೋತಿದ್ದೀನಿ ಅದೆಲ್ಲ ಆದರೂ ಒಂದು ಸ್ವಲ್ಪ ಸ್ವಲ್ಪ ಕಾಣಿಸುತ್ತೆ ನಿಮ್ಗೆ ಇದರಲ್ಲಿ ನಾನು ಏನೇನು ಐಟಮ್ಸ್ ತೊಗೊಂಡಿದ್ದೀನಿ ಅಂತ. ಇಲ್ಲಿ ಕಾಯಿ ತುರ್ಕೋತಾ ಇದ್ದೀನಿ ನಾನು. ಅದಕ್ಕೆ ಏನೇನು ಹಾಕ್ತಿದ್ದೀನಿ ಇನ್ನೂ ಫುಲ್ ವೀಡಿಯೋ ಚೆನ್ನಾಗಿ ಬೇಕು ಅಂತ ಅನ್ನೋದಾದರೆ ನೀವು ಪ್ರೀವಿಯಸ್ ಲಾಗ್ ಅಂದರೆ ಹಿಂದಿನ ಲಾಗಲ್ಲಿ ನೋಡ್ಬೋದು ಏನೇನು ಹಾಕಬೇಕು ಐಟಮ್ಸ್ ಅವೆಲ್ಲ ಅಂತ. ಸೊ ಇಲ್ಲಿ ನಾನು ಕಾಯಿ ತುರಿನ ಕಾಯಿ ಸರಮಣೆಯಲ್ಲಿ ಕಾಯಿನ ತುರ್ಕೋತಿದ್ದೀನಿ. ನೆಕ್ಸ್ಟು ಇಲ್ಲಿ ಒಣಮೆಣ್ಸಿನ್ಕಾಯಿ ಹಾಕೋತೀವಿ ನಾವು. ಇಲ್ಲಿ ಒಣಮೆಣ್ಸಿನ್ಕಾಯಿನ ಬಿಡಿಸ್ಕೋತಾ ಇದ್ದೀನಿ. ಒಂದು ಏಳೆಂಟು ಒಣಮೆಣ್ಸಿನ್ಕಾಯಿ ತೊಗೊಳ್ಳಿ. ಖಾರ ಇದ್ದರೆ ಸ್ವಲ್ಪ ಕಮ್ಮಿ ತೊಗೊಳ್ಳಿ, ಖಾರ ಇಲ್ಲ ಅಂದರೆ ಸ್ವಲ್ಪ ಏಳೆಂಟು ಮೆ ಒಣಮೆಣ್ಸಿನ್ಕಾಯಿನ ತಗೊಳ್ಳಿ. ನೆಕ್ಸ್ಟು ಫೈನಲಿ ನೋಡಿ ಹಾಕ್ಕೊಂಡಿದ್ದೀನಿ ಒಣಮೆಣ್ಸಿನ್ಕಾಯಿ ಎಲ್ಲ, ಅದ್ರ ತುಂಬ ಆಗಿದೆ.
ಗೈಸ್, ಇಷ್ಟನ್ನು ರುಬ್ಕೋಬೇಕು. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಒಣಮೆಣ್ಸಿನ್ಕಾಯಿ, ಕಾಯಿ ತುರಿ, ಹುರ್ಗಡ್ಲೆ, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಮೆಣಸು, ಏನು ಮರ್ತೋಗಿದ್ದೀನಿ, ಕೊತ್ತಂಬರಿ, ಪುದೀನ, ಇಷ್ಟನ್ನು ರುಬ್ಕೊಳ್ಳೋಣ ಬನ್ನಿ.
ಸೊ ಗೈಸ್, ಅದು ಚೆನ್ನಾಗಿ ನುಣ್ಣಗಾದಮೇಲೆ ಧನಿಯಾ ಪುಡಿನ ಹಾಕ್ಕೋಬೇಕು. ಇದನ್ನು ಧನಿಯಾ ಪುಡಿ ನಾವು ಎಲ್ಲೂ ಅಂಗಡಿಯಿಂದ ತಗೊಬಂದಿಲ್ಲ. ಸೊ ಮನೆಯಲ್ಲೇ ಮಾಡಿಕೊಂಡು ನಾವು ಮಡಿ ಇಟ್ಕೊಂಡಿದ್ದೀವಿ. ಸೊ ಅದನ್ನೇ ಧನಿಯಾ ಪುಡಿನ ಹಾಕೋತಿದ್ದೀನಿ.
ಸೊ ಗೈಸ್, ಫೈನಲಿ ಖಾರ ರುಬ್ಕೊಂಡಾಯಿತು. ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ರೀ. ಇದಕ್ಕೆ ಲಾಸ್ಟ್ ಧನಿಯಾ ಹಾಕಿದ್ದೀನಿ. ಅದೆಲ್ಲ ನುಣ್ಣಗೆ ರುಬ್ಕೊಂಡ್ಮೇಲೆ ಲಾಸ್ಟಲ್ಲಿ ಧನಿಯಾ ಹಾಕ್ಕೊಂಡು ರುಬ್ಕೋಬೇಕು. ಮಸಾಲೆ ರೆಡಿ. ಇನ್ನೂ ಚಿಕನ್ ಬಂದಿಲ್ಲ, ಚಿಕನ್ ತಗೊಬರ್ಬೇಕು. ಸೊ ಅಷ್ಟರಲ್ಲಿ ನಾನು ತೋರಿಸ್ತೀನಿ ರೀ ಯಾವ ರೀತಿ ಇದೆ ಅಂತ. ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಮನೆಯೆಲ್ಲ. ಇಷ್ಟೆಲ್ಲ ಹಾಕ್ಕೊಂಡಿದ್ದೆ, ಇದನ್ನೆಲ್ಲ ಕ್ಲೀನ್ ಮಾಡಬೇಕು.
ನಿನಗೋಸ್ಕರ ಲೆಗ್ ಪೀಸ್ ಹೊಡೆದಿದ್ದೀನಿ.
ಕಮ್ಮಿ ಕೊಡು ಅದನ್ನು.
ಯಾರನ್ನ?
ಇದನ್ನ.
ಪೂರಿನ? ಹ್ಞೂ.
ಮಗ ಅದಕ್ಕೆ ಚಂದ ಹಿಡಿತಾ ಇದ್ನೇನೋ, ನಿದ್ದೆ ಆಗಿದೆ ಏನೋ.
ಹ್ಞೂ, ನಾನು ಹೇಳಿ ಮಗ ಬೆಳ ಬೆಳಗ್ಗೆ ಸಿಣ ಸಿಣ ಅಂತ ಅವನೇ ಅಂತ.
ಹ್ಞೂ
ನಾನು ಬೆಳ ಬೆಳಗ್ಗೆನೆ ಸಿಣ ಸಿಣ ಅಂತ ಅವನೇ ಅಂತ ಹೇಳಿಲ್ವಾ?
ಉಪ್ಪು ಮತ್ತು ಅರಿಶಿನ.
ನಾನು ಒಂದು ಫೋನ್ ತಗೋಬೇಕು,
ತಕೊಡ್ತೀನಿ ಇರು, ಕೆಲಸ ಆಗಲಿ.
ಕ್ಯಾಮ್ರಾ ಕ್ಲಾರಿಟಿ ಹೋಗಿ. ನಾನು ಐತಿ ಇಷ್ಟು ನಾನು ಮಾಡ್ಕೋತೀನಿ ಈಗ. ನಂಗೆ ಇದ್ರ ಮುಂದೆ ಗೊತ್ತು, ನಂಗೆ ಗೊತ್ತು, ಹೋಗು.
ಹ್ಞೂ, ಮುಂದೆ ಕುಲ್ಕೊಂಡು.
ಅಷ್ಟ ಭಾರತ. ಆ್ಯಂಡ್ ಗೈಸ್, ನೀಲಿ ವಯ್ಯ ಬಂದಿದ್ದ, ಅವನ ಹತ್ರ ಅಲ ಮತ್ತು ಆ್ಯಸಿಡ್ ಎಲ್ಲ ತಗೊಂಡು ನೆಕ್ಸ್ಟ್ ಇಲ್ಲಿ ಚಿಕನ್ಗೆ ಅದು ಚೆನ್ನಾಗಿ ಫ್ರೈ ಆಗಬೇಕು ಆ್ಯಂಡ್ ಕುಲುಕ್ತಾ ಇರಬೇಕು ಅದನ್ನು. ಸೊ ಗೈಸ್, ಅನ್ನಕ್ಕೆ ಹಿಟ್ಟಾಗಿದೆ, ಅನ್ನ ಆಗಿದೆ. ನೆಕ್ಸ್ಟು ಸಾಂಬಾರು ಒಂದು ಬಾಕಿ.
ಸೊ ಗೈಸ್, ಅದು ನೆಕ್ಸ್ಟ್ ಚೆನ್ನಾಗಿ ಫ್ರೈ ಆಗಾದ್ಮೇಲೆ ಮಸಾಲೆ ಹಾಕಬೇಕು. ಸೊ ಅದರಿಂದ ಅಷ್ಟರಲ್ಲಿ ನಾನು ಕೆಲಸ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ದೆ. ಅಲ್ಲೆಲ್ಲ ನೀವೇ ನೋಡ್ದಿರ್ಬೋದು ಏನೆಲ್ಲ ಐಟಮ್ಸ್ ತೊಗೊಂಡು. ಆಮೇಲೆ ಬಟ್ಟೆ ಎಲ್ಲ ಒಂದು ರಾಶಿ ಇತ್ತು, ಅದನ್ನೆಲ್ಲ ಮಡಚಿ ಎಲ್ಲ ಮಾಡಬೇಕಿತ್ತು. ಸೊ ಕೆಲಸ ಮಾಡ್ಕೊಬಿಡೋಣ ಅಂತ ಮಾಡ್ಕೋತಿದ್ದೀನಿ.
ಸೊ ಗೈಸ್, ಎಲ್ಲ ಕೆಲಸ ಮಾಡಿ ಮುಗೀತು. ಸೊ ಚಿಕನ್ ತೊಗೊಬಂದರು. ಚಿಕನ್ ತೊಗೊಬಂದಿದ ತಕ್ಷಣ ನನಗೆ ನಾನು ತುಂಬ ದಿನದಿಂದ ನೇರಳೆಹಣ್ಣು ಬೇಕು, ಇನ್ನೂ ನೇರಳೆಹಣ್ಣು ಬಿಟ್ಟೇ ಇಲ್ವಾ, ಹಾಗೆ ಹೀಗೆ ಅಂತ ಅಂತಿದ್ದೆ. ಸೊ ಅವ್ರ ಫ್ರೆಂಡ್ಸು ಎಲ್ಲ ನೇರಳೆಹಣ್ಣು ಕೀಳ್ತಿದ್ರಂತೆ. ಸೊ ಅದರಿಂದ ನನಗೆ ನೇರಳೆಹಣ್ಣು ತಂದುಕೊಟ್ರು. ಸೊ ನಿಜ ನನಗೆ ನೇರಳೆಹಣ್ಣು ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಆ್ಯಂಡ್ ನೇರಳೆಹಣ್ಣು ತಿಂದ್ಕೊಂಡು ಒಂದೆರಡು ನೇರಳೆಹಣ್ಣು ತಿಂದ್ಬಿಟ್ಟು ನೆಕ್ಸ್ಟು ಚಿಕನ್ ತೊಗೊಬಂದರು ಅಲ್ವಾ, ಚಿಕನ್ನ. ಸೊ ಹಾಗೆ ಚಿಕನ್ ತೊಗೊಬಂದಿದ್ರು. ನೆಕ್ಸ್ಟು ಇಲ್ಲಿ ನಾನು ಅದು ಚೆನ್ನಾಗಿ ಫ್ರೈ ಆಗಿತ್ತು. ಸೊ ಅದರಿಂದ ನಾನು ಮಸಾಲೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಅದು ಕುದಿಯೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸೊ ಫೈನಲಿ ಎಲ್ಲ ಸಾಂಬಾರೆಲ್ಲ ರೆಡಿಯಾಗಿತ್ತು. ಎಲ್ಲರೂ ಊಟ ಕೂಡ ಮಾಡಿ ಮುಗಿಸಿದ್ರು. ಆಮೇಲೆ ಪಾತ್ರೆ ಕೂಡ ಎಲ್ಲ ತೊಳೆದ್ಬಿಟ್ಟು ಒಳಗಡೆ ಇಟ್ಟೆ. ಆ್ಯಂಡ್ ಸ್ನಾನ ಆ್ಯಂಡ್ ಸ್ನಾನ ಮಾಡೋಕ್ಕೆ ನೀರೆಲ್ಲ ಹಚ್ತಿದ್ದೆ.